60 ವರ್ಷ ಮೇಲ್ಪಟ್ಟವರೇ ಇನ್ನು ಮುಂದೆ ನೀರು ಕುಡಿಯುವ ಕ್ರಮ ಬದಲಿಸಬೇಕು. ವಯಸ್ಸಾದವರಿಗೆ ನೀರು ಕುಡಿಯುವಾಗ ಇತರ ಕೆಲಸಗಳನ್ನು ನಿಲ್ಲಿಸಿ ನೆಮ್ಮದಿಯಾಗಿ ಗಮನವಿಟ್ಟು ಕುಡಿಯಬೇಕು. ವಯಸ್ಸು ಹೆಚ್ಚಾದಾಗ ಗಲಸಿನ ಮಾಂಸಖಂಡಗಳು ದುರ್ಬಲವಾಗುತ್ತವೆ. ನೀರು ಅಥವಾ ಪಾಲು ನಾಳದಾರಿಯಲ್ಲಿ ಹೋಗುವ ಅಪಾಯ ಇರುತ್ತದೆ. ವಾಯಿನಲ್ಲಿ ಸ್ಲೋ ಆಗಿ ಹೋಗಲೆಂದು ಸ್ಟ್ರಾ ಉಪಯೋಗಿಸಿ. ಕುಡಿಯುವಾಗ ತಲೆಯನ್ನು ಸ್ವಲ್ಪ ಕೆಳಗೆ ಬಾಗಿಸಿ. ಕ್ಲಿಯರ್ ಸೂಪು, ತುಪ್ಪತದ ಸೂಪು ವೇಗವಾಗಿ ನಾಳದಾರಿಗೆ ಹೋಗಬಹುದು. ಅದಕ್ಕಾಗಿ ಗಾಢವಾದ ಸೂಪನ್ನು ಆಯ್ಕೆ ಮಾಡಬೇಕು. ನೀವು ನುಂಗುವಾಗ ಅಥವಾ ಚಪಾಯಿಸುವಾಗ ದ್ರವ ಕುಡಿಯಬೇಡಿ. ಇದು ಉಸಿರಾಟದ ಪಥಕ್ಕೆ ಹಾನಿ ಮಾಡಬಹುದು. ಮೂಲದಲ್ಲಿ ಆಹಾರ ಇರುವಾಗ ಮಾತನಾಡಬೇಡಿ ಅಥವಾ ತಲೆಯನ್ನು ತಿರುಗಿಸಬೇಡಿ. ಇದು ಸಹ ಅಪಾಯಕಾರಿಯಾಗಿದೆ. ಬಾಯಲ್ಲಿ ಉಕ್ಕಿ ಹೋದಾಗ ಮುಖ ಕೆಂಪಾಗಿ ತೋರುತ್ತದೆ, ಉಸಿರಾಟ ತಕ್ಷಣ ಬದಲಾಗುತ್ತದೆ. ಇದು ಗಂಭೀರ ಸಮಸ್ಯೆ. ನಾವು ವೃದ್ಧರಾಗುತ್ತಿದ್ದಂತೆ ನಮ್ಮ ಪ್ರತಿಯೊಂದು ಕ್ರಿಯೆಯು ಎಚ್ಚರಿಕೆಯಿಂದಿರಬೇಕು. ನೀರನ್ನು ನಿಧಾನವಾಗಿ, ಜಾಗರೂಕತೆಯಿಂದ ಕುಡಿಯುವುದು ಅತ್ಯಂತ ಮುಖ್ಯ. ಈ ಉಪಾಯಗಳನ್ನು ನಿಮ್ಮ ತಾಯಿ, ತಂದೆ, ಅಜ್ಜಿ, ತಾತ ಹಾಗೂ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನು ಹೆಚ್ಚಿನ ಆರೋಗ್ಯ ಸಲಹೆಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.